Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
24ರ ಲೋಕಸಭಾ ಚುನಾವಣೆ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಮುಗಿಯಿತು. MULBAGAL ಕೂಡ ಮೊದಲನೇ ಹಂತದ ಚುನಾವಣೆ ಕೂಡ ನಡೆಯಿತು. ರಿಲ್ಯಾಕ್ಸ್ ಮೋಡಲ್ಲಿ ಇದ್ದೀರಾ, ಹೇಗೆ ನಡೆಯಿತು MULBAGAL ಇರ್ಬೋದು, KOLAR ಇರ್ಬೋದು, ನಿಮ್ಮ ಪ್ರೀತಿ ಪರ?
ಚುನಾವಣೆಯಲ್ಲಿ ಮೊದಲಿಗೆ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ, ಏನು ಈಗ ತಾನೇ ಚುನಾವಣೆ MP ಚುನಾವಣೆ ಕರ್ನಾಟಕದಲ್ಲಿ ಮುಗೀತೋ, ಇದು NDA ಪರವಾಗಿ ಒಳ್ಳೆಯ ಅಲೆ ಇದ್ದು 28 ಸ್ಥಾನಗಳನ್ನು ಗೆಲ್ಲುವಂಥ ನಿಟ್ಟಿನಲ್ಲಿ ಭರದಿಂದ ಮುಂದೆ ಸಾಗಿದ್ದೀವಿ ಅಂತ ನನ್ನ ಒಂದು ಅಭಿಪ್ರಾಯ. KOLAR ಕ್ಷೇತ್ರದಲ್ಲಿ ಬರೋದಾದರೆ ಇಲ್ಲಿ ನಮ್ಮ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬುರವರು ಭಾಳ ಉತ್ತಮವಾಗಿ ಕೆಲಸ ಮಾಡಿದ್ರು. ಅದು ಅಲ್ಲದೆ ಅವರ ತಂದೆಯವರಾದಂಥ ಮುನ್ಸ್ವಾಮಿಯವರು ಅವರ ಕಾರ್ಯಗಳು, ಅವರ ಕೆಲಸಗಳು ಕೂಡ ಈ ನಿಟ್ಟಿನಲ್ಲಿ ಅವರಿಗೆ ಸಹಕಾರ ಸಹಾಯ ಆಗಿದೆ ಅಂತ ನನ್ನ ಒಂದು ಭಾವನೆ. ಜೊತೆಗೆ ಅವರ ತಾಯಿಯವರು ಕೂಡ ಮಂಗಮ್ಮನವರು ಜಿಲ್ಲಾ ಪರಿಷತ್ ಅಧ್ಯಕ್ಷರಾಗಿ 2 ಬಾರಿ ಸೇವೆ ಸಲ್ಲಿಸಿದಂಥವರು. ಅವರು ಸೇವೆ ಸಲ್ಲಿಸಿದಂಥ ಒಂದು ಇದನ್ನು ಜನ ಮನಸ್ಸಿನಲ್ಲಿ ಇಟ್ಕೊಂಡು, ಜೊತೆಗೆ ನಮ್ಮೆಲ್ಲ ಮುಖಂಡರ ಸಹಕಾರ, ದೇವೇಗೌಡರಿಂದ ಹಿಡಿದು ಶ್ರೀ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರಿಂದ ಹಿಡಿದು ಕುಮಾರಸ್ವಾಮಿಯವರಿಂದ ಹಿಡಿದು ಮತ್ತು ಜಿಲ್ಲೆಯ ಮುಂಚೂಣಿ ನಾಯಕರೆಲ್ಲ ಕೂಡ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಇಲ್ಲದೆ ಚುನಾವಣೆ ನಡೆಸಿದ್ರಿಂದ ಈ ಬಾರಿ ಈ ಒಂದು ಜಿಲ್ಲೆಯಲ್ಲಿ JDS ತನ್ನ ವಿಜಯ ಪತಾಕೆ ಹಾರಿಸುತ್ತೆ ಅಂತೇಳಿ ನಮ್ಮ ಆಶಾಭಾವನೆ ಇದೆ.
ಪ್ರತ್ಯೇಕವಾಗಿ KOLAR ಜಿಲ್ಲೆ JDSಗೆ ಪರ ಆಯಿತು, BJP ಅಂತೂ ಬೇಕಾಯಿತು. ಆದರೂ ಕರ್ನಾಟಕದಲ್ಲಿ 3 ಸ್ಥಾನಕ್ಕೆ JDS ಇದಾಯಿತು, ಮಂಡ್ಯ, ಹಾಸನ ಮತ್ತು KOLAR. ಇದರ ಪೈಕಿ ಮೂರಲ್ಲಿಯೂ ಕೂಡ ವಿಜಯಭವ ನಡೆಯುತ್ತಾ ಅಂತ ನಿಮ್ಮ?
ಮೊದಲನೇದಾಗಿ ಇನ್ನೊಂದು ನಾನು ಹೇಳೋದನ್ನು ಮರೆತೆ, ನಮ್ಮ BJP ಮುಖಂಡರು, ಜಿಲ್ಲೆಯ ಮುಖಂಡರು, ತಾಲೂಕಿನ ಮುಖಂಡರು ಮತ್ತು ಎಲ್ಲರೂ BJP ನಾಯಕರು ಕೂಡ ನಮಗೆ ಪೂರ್ಣ ಸಹಕಾರವನ್ನು ನೀಡಿದ್ದಾರೆ. ಅವರಿಗೆ ನಾವು ಈ ವಾಹಿನಿ ಮುಖಾಂತರ ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ನಾನು ಪ್ರಥಮ ಬಾರಿಗೆ ಇಚ್ಛೆ ಪಡ್ತಾ ಇದ್ದೀನಿ. ಅದರಲ್ಲೂ ಕೂಡ ಸಂಸತ್ ಸದಸ್ಯರಾಗಿದ್ದುಕೊಂಡು ಟಿಕೆಟ್ ವಂಚಿತರಾಗಿ ಆಗಿದ್ದರೂ ಕೂಡ ಭಾಳ ಹುರುಪಿನಿಂದ ಭಾಗವಹಿಸಿದಂಥ ಮಾನ್ಯ ಸಂಸದರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಏನು ಇವತ್ತು 3 ಕ್ಷೇತ್ರಗಳನ್ನು ನಮಗೆ ಬಿಟ್ಟುಕೊಟ್ಟಿದ್ದಾರೋ ಅವುಗಳೆಲ್ಲ ಕೂಡ ಜೈಬೇರಿ ಬಾರಿಸ್ತೀವಿ ಅಂತ ನನ್ನ ಒಂದು ಭಾವನೆ.
ನಿಮ್ಮ ಮುಂದಿನ ನಿಲುವು ಈಗ ಇದೇ ಮೈತ್ರಿ ಮುಂದಿನ ಚುನಾವಣೆಗಳಲ್ಲಿ ಹೇಗಿರ್ಬೋದು? ಅಂದರೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ನಗರಸಭೆ ಇದು ಈ ಮೈತ್ರಿ ಮುಂದುವರಿಬೋದಾ? ಮತ್ತು ಚುನಾವಣೆಗಳು ಬರುತ್ತಿವೆ, ಹೇಗಿರ್ಬೋದು ನಿಮ್ಮ ಒಂದು ಒಪಿನಿಯನ್? ಮುಂದುವರಿಬೇಕಾ ಇದು ಇರಬೇಕು?
ನಮ್ಮ ಕುಮಾರಸ್ವಾಮಿಯವರು, ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಗೌರವಾನ್ವಿತ ಅಮಿತ್ ಶಾ ಅವರನ್ನು ಮೊನ್ನೆ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿದಾಗ ಅಮಿತ್ ಶಾ ಅವರು ಹೊಂದಾಣಿಕೆ ಏನು ತೊಂದರೆ ಇಲ್ಲ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. NDA ಭಾಗವಾಗಿ ನಾವು ಇರೋದಕ್ಕೆ ಸಿದ್ಧ ಇದ್ದೀವಿ. NDA ಭಾಗವಾಗಿ ಸಿದ್ಧ ಇರುವಾಗ ZP ಮತ್ತು TPS ಇವೆಲ್ಲ ಎಲೆಕ್ಷನ್ ಬಂದಾಗ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಕೂತ್ಕೊಂಡು ನಾವು ಹೊಂದಾಣಿಕೆಗಳನ್ನ ಮಾಡ್ಕೋಬೇಕಾಗ್ತದೆ, ಹೊಂದಾಣಿಕೆಗಳನ್ನ ಮಾಡ್ಕೊಳ್ತೀವಿ.
ರೀತಿ ಈಗ ಜೂನ್ 4 ಫಲಿತಾಂಶ, ಲೋಕಸಭೆ ಫಲಿತಾಂಶ ಇದೆ. ಫಲಿತಾಂಶದಲ್ಲಿ ಕರ್ನಾಟಕದಲ್ಲಿ ಎಷ್ಟು ಸೀಟು ಬರ್ಬೋದು?
ನಿನ್ನೆ ತಾನೇ ನಾನೊಂದು ಯಾರೋ ಸಮೀಕ್ಷೆ ಮಾಡಿ ಹಾಕಿರೋದನ್ನು ನೋಡಿದೆ. 20 BJP ಮತ್ತು 2 JDS ಮತ್ತು 6 congress ಬರುತ್ತೆ ಅಂತ ಅವರೊಂದು ಸಮೀಕ್ಷೆಯಲ್ಲಿ ಹಾಕಿದ್ರು. ಬಟ್ ನನಗನ್ಸುತ್ತೆ ಅಷ್ಟೊಂದು ಸೀಟ್ಗಳನ್ನು congress ತಗೊಳ್ಳೋಕ್ಕಾಗಲ್ಲ. ಅಲ್ಲಿ ಬೇಕಾದಷ್ಟು ಭಿನ್ನಾಭಿಪ್ರಾಯಗಳು ಇನ್ನೊಂದು ಎಲ್ಲ ಪಕ್ಷದಲ್ಲಿದೆ. ಎಲ್ಲ ಬಹಳಷ್ಟು ಸುಮಾರು 12 ಸೀಟುಗಳನ್ನ ಸಂಬಂಧಿಗಳಿಗೆ ಕೊಟ್ಟಿದ್ದಾರೆ. ಎಲ್ಲ ಸಂಬಂಧಿಗಳಿಗೆ, ಮಿನಿಸ್ಟರ್ ಸಂಬಂಧಿಗಳಿಗೆ ಕೊಟ್ಟಿದ್ದಾರೆ. ಎಲ್ಲ ಜನ ಸಂಬಂಧಿಗಳಿಗೆ ಕೊಟ್ಟು ಕೋಲಾರದಲ್ಲಿ ಮಾತ್ರ KH Muniyappa ಅವರ ಅಳಿಯನಿಗೆ ಕೊಡಬಾರದು ಅಂತ ಪಟ್ಟು ಹಿಡಿದು ಅದನ್ನು ಬೇರೆಯವರು ಕೊಟ್ಟರು. ಹಾಗಾಗಿ ಈ ಭಿನ್ನಾಭಿಪ್ರಾಯಗಳಿಂದ congress ಗೆ ಮುಳುವಾಗಲಿದೆ. ನನ್ನ ಪ್ರಕಾರ ನಾವು 28ಕ್ಕೆ 28 ಗೆಲ್ತೀವಿ NDA ಅಂತ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.